ದೇ. ಜವರೇಗೌಡ ಬರೆದಿರುವ ಸಂಜೆ ಕಾಲೇಜೇ ಸರಿ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಮುಕ್ತ ವಿಶ್ವವಿದ್ಯಾನಿಲಯ ಅಸ್ತಿತ್ವಕ್ಕೆ ಬಂದಿರುವ ಸಂದರ್ಭದಲ್ಲಿ ಸಂಜೆ ಕಾಲೇಜುಗಳ ಅಗತ್ಯವಿದೆಯೇ ಎಂಬ ವಿಷಯದಲ್ಲಿ ಮರುಚಿಂತನೆ ನಡೆಸಬೇಕಾಗಿದೆ. ಅಗತ್ಯವಿದ್ದರೆ ಮುಂದುವರಿಯಲಿ. ಅವು ವಿದ್ಯಾಸಕ್ತರಾದ ವಿದ್ಯಾರ್ಥಿಗಳಿಗೆಂತೋ ಅಂತೆಯೇ ವಿರಾಮಾಸಕ್ತರಾದ ಉಪಾಧ್ಯಾಯರಿಗೂ ಲಾಭದಾಯಕವಾಗಿವೆ. ವಿದ್ಯಾರ್ಥಿಗಳು ಹಗಲೆಲ್ಲ ದುಡಿದು ದುಡಿಮೆಗೂ ನಿದ್ದೆಗೂ ನಡುವಣ ವಿರಾಮ ಕಾಲವನ್ನು ಜ್ಞಾನಾರ್ಜನೆಗಾಗಿ ಬಳಸಿಕೊಳ್ಳುತ್ತಾರೆ. ಅಧ್ಯಾಪಕರು ವಾಯುವಿಹಾರದ ಅಥವಾ ಕ್ಲಬ್ ಹಾಜರಿಯ ಕಾಲವನ್ನು ಬೋಧನೆಗೆ ಮುಡಿಪು ಕಟ್ಟಿ ಹಗಲು ಕಾಲವನ್ನು ಜ್ಞಾನ ಸಂವರ್ಧನೆಗಾಗಿಯೂ ಧನಾರ್ಜನೆಗಾಗಿಯೂ ಬಳಸಿಕೊಳ್ಳಬಹುದಾಗಿದೆ. ಆ ಕಾಲವನ್ನು ಜ್ಞಾನಾರ್ಜನೆಗಿಂತ ಧನಾರ್ಜನೆಗೂ ಸ್ವಂತ ವ್ಯವಹಾರಗಳಿಗೂ ಬಳಸಿಕೊಳ್ಳುವ ವಿವೇಕಿಗಳೇ ಹೆಚ್ಚು ಮಂದಿ. ವ್ಯಷ್ಟಿ ಸೇರಿ ಸಮಷ್ಟಿ, ವ್ಯಕ್ತಿ ಹಿತ ಸಮಷ್ಟಿ ಹಿತಕ್ಕೆ ಬೆಂಬಲವಾಗಿರುತ್ತದೆನ್ನುವುದು ಅವರ ವಾದ. ಮುದ್ದೇಗೌಡ ಹಳ್ಳಿಗಾಡಿನಿಂದ ಬಂದ ಯುವಕ. ನ್ಯಾಯವೋ ಅನ್ಯಾಯವೋ ಯಾವ ಮಾರ್ಗವಾದರೂ ಸರಿಯೇ ಹಣ ಆಸ್ತಿ ಸಂಪಾದನೆ ಮಾಡಬೇಕೆಂಬ ಏಕಮೇವ ಲೌಕಿಕಾಸಕ್ತಿಯೇ ಅವನ ಜೀವನದ ಗುರಿ. ಓದು ಪದವಿಗಳು ತನ್ನ ಗುರಿಯ ಸಾಧನೆಗೆ ನೆರವಾಗಬೇಕೆಂಬುದೇ ಅವನ ಮಹದಾಸೆ. ಮಹತ್ವಾಕಾಂಕ್ಷೆ ಅವನಲ್ಲಿ ಪ್ರಬಲವಾಗಿದ್ದರೂ ಅದಕ್ಕೆ ತಕ್ಕಂತ ಬುದ್ಧಿ ಇಲ್ಲ. ಆದರೆ ಎದುರಿಗಿದ್ದವರನ್ನು, ಉಪಾಧ್ಯಾಯರನ್ನು ಹೆದರಿಸಿ ತನ್ನ ಆಕಾಂಕ್ಷೆಯನ್ನು ಈಡೇರಿಸಿಕೊಳ್ಳುವ ಭಂಡ ಧೈರ್ಯ ಅವನಿಗಿದೆ. ಆ ಭಂಡತನಕ್ಕನುಗುಣವಾದ ಕದಂಬ ದೇಹವಿದೆ. ಕುಸಂಸ್ಕೃತಿ ಹುಟ್ಟಿದ್ದೇ ಅವನಿಂದ ಎನ್ನುವಂತಿದ್ದಾನೆ. ಅವನು ಕನ್ನಡದ ದುರಭಿಮಾನಿ. ಇಂಗ್ಲಿಷ್ ಎಂದರೆ ಆತನಿಗಾಗದು. ತಲೆಗೆ ಹತ್ತದ ಕಾರಣಕ್ಕಾಗಿ ಅವನಿಗೆ ಆಂಗ್ಲ ದ್ವೇಷ ಪ್ರಾಪ್ತವಾಯಿತೋ ಅಥವಾ ಸ್ವದೇಶಿ ಅಭಿಮಾನ ಕಾರಣವೋ ಹೇಳಲಾಗದು. ಅವನ ಅದೃಷ್ಟಕ್ಕೆ ಎಂಎ ತರಗತಿಗೂ ಕನ್ನಡ ಮಾಧ್ಯಮ ಅವತರಿಸಬೇಕೇ? ಅದರಿಂದಾಗಿ ಉತ್ತರ ಪತ್ರಿಕೆಗಳು ದ್ವಿತೀಯ ಮೌಲ್ಯಮಾಪನಕ್ಕೆ ರಾಜ್ಯದಿಂದ ಹೊರಗಡೆ ಹೋಗುವಂತಿಲ್ಲ. ಅವನ ತರ್ಜನೆ ಗರ್ಜನೆಗಳಿಗೆ, ಕುನಿಂದೆ ಕುಚೇಷ್ಟೆಗಳಿಗೆ ಹೆದರಿದ ಪ್ರಾಧ್ಯಾಪಕರು, ಅಯ್ಯ ಗೌಡ, ನಿನಗೆ ಬೇಕಾದ್ದು ಡಿಗ್ರಿ ತಾನೆ, ನೀನು ಮಹಾಬುದ್ಧಿವಂತ, ತರಗತಿಗೆ ಬರದಿದ್ದರೂ ನಿನಗೆ ಪಾಸು ಖಂಡಿತ ಎನ್ನುತ್ತಾರೆ. ನನಗೆ ಬೇಕಾದ್ದು ಮೂರು ನಾಮಗಳ ಪಾಸಲ್ಲ, ಒಂಟಿ ನಾಮದ ಪಾಸು ಎಂದು ಶಿಷ್ಯ ಗರ್ಜಿಸಿದಾಗ, ಅಲ್ಲಯ್ಯ, ನೀನು ಹಿಂದಿನ ಪರೀಕ್ಷೆಗಳಲ್ಲಿ ಎಷ್ಟು ಸಲ ದಂಡಯಾತ್ರೆ ನಡೆಸಿದೆ, ಒಂಟಿ ನಾಮದ ದರ್ಜೆ ಪಡೆದೆಯಾ ಎಂದು ಗುರು ಪ್ರಶ್ನಿಸುತ್ತಾರೆ. ಅದೆಲ್ಲ ಕಟ್ಕೊಂಡು ಏನ್ ಮಾಡ್ತೀರಿ ಸಾ? ನನ್ ಮನಸ್ಸಿನಲ್ಲಿ ಏನೈತೆ ಅಂತ ಅರ್ಥ ಆಯ್ತೋ ಇಲ್ಲೋ? ನಿಮ್ ತಲೆಯಲ್ಲಿ ಏನಿದೆ ಸಾ ಎಂದು ಮುದ್ದೇಗೌಡ ಹೇಳುವಾಗ ಪ್ರಾಧ್ಯಾಪಕರ ಅಂಗಾಂಗಗಳ ಸಂಧಿಗೊಂದಿಗಳಲ್ಲಿ ಬೆವರು ಪ್ರವಹಿಸುತ್ತದೆ. ಗೌಡ್ರೆ, ನೀವು ಹೇಳಿದಂತೆ ಆಗಲಿ. ಪರೀಕ್ಷೆಯನ್ನು 2 ತಿಂಗಳಿದ್ದರೂ ಈಗಲೇ ಅಭಿನಂದನೆ ಸಲ್ಲಿಸುತ್ತೇನೆ. ನೀವೇನೂ ಆ ಕಡೆ ಬರಬೇಕಾದಿಲ್ಲ, ಕೈ ಮುಗಿಯುತ್ತೇನೆ ಎಂದು ಪ್ರಾಧ್ಯಾಪಕ ಹೇಳಿ ಕಳಿಸುತ್ತಾನೆ. ಮುದ್ದೇಗೌಡ ಹೊರಗೆ ಹೋಗಲೆಂದು ಕಾದಿಕೊಂಡಿದ್ದ ಕಿರಿಯ ಅಧ್ಯಾಪಕರು ಪ್ರಾಧ್ಯಾಪಕರ ಕೋಣೆಗೆ ಬರುತ್ತಾರೆ. ಪ್ರಾಧ್ಯಾಪಕರು ನಡೆದಿದ್ದೆಲ್ಲವನ್ನು ವಿವರಿಸುತ್ತಾರೆ. ಬೆವರೊರೆಸಿಕೊಂಡು ನಿಟ್ಟುಸಿರು ಬಿಡುತ್ತಾರೆ. ಇಂಥ ಕದೀಮ ಇವನೊಬ್ಬನೇ ಅಲ್ಲ ಸರ್, ವಿಶ್ವವಿದ್ಯಾನಿಲಯದ ಪರಿಸ್ಥಿತಿಯೇ ಪೂರ್ಣ ಬದಲಾಯಿಸಿದೆ. ಓದಿಗಾಗಿ ಯಾರೂ ಬರುತ್ತಿಲ್ಲ, ವೇತನಗಳಿಗಾಗಿ ಪದವಿಗಳಿಗಾಗಿ ಬರುತ್ತಾರೆ. ಮೊನ್ನೆ ತಾನೇ ಒಂದು ಗುಂಪು ನಮ್ಮನ್ನು ದಾರಿಯಲ್ಲಿ ಅಡ್ಡ ಹಾಕಿತು.
ನಮ್ಮನ್ನು ನೀವು ಫೇಲ್ ಮಾಡ್ತೀರಿ ಅಂತ ನಮ್ಮ ಹಿರಿಯರು ಹೇಳ್ತಿದ್ದಾರೆ. ಅಂಕಗಳನ್ನು ನಿಮ್ಮಪ್ಪನ ಮನೆಯಿಂದ ತಂದ್ಕೊಡ್ತೀರಾ ಅಂತ ಕೇಳ್ರಿ ಅಂತ ನಮ್ಮ ನಾಯಕರು ನಮಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. 100ಕ್ಕೆ 55 ಅಂಕ ತುಂಬಿದ ನಂತರ ನಮ್ಮ ಉತ್ತರ ಪತ್ರಿಕೆ ವ್ಯಾಲ್ಯೂ ಮಾಡಿ, ಇಲ್ದಿದ್ರೆ ನೀವು ಉಳಿಯಾಕಿಲ್ಲ ಎಂದು ಹೇಳಿ ಹೋದರು. ನಮಗೆ ಮೌಲ್ಯಮಾಪನ ಉದ್ಯೋಗವೇ ಬೇಡ ಎಂದು ಅಧ್ಯಾಪಕರು ತಮ್ಮ ಸಂಕಟವನ್ನು ತೋಡಿಕೊಳ್ಳುತ್ತಾರೆ. ಮಿತ್ರರೇ, ನಿಮ್ಮಂತೆ ನಾನು ಅಸಹಾಯಕನೇ. ಇದೆಲ್ಲ ಪ್ರಜಾಪ್ರಭುತ್ವದ ಫಲ. ಅಧಿಕಾರ ಲಾಲಸೆಯ ಸ್ವಾರ್ಥ ಲೋಲುಪ ನೀತಿಗೆಟ್ಟ ಧೂರ್ತ ಸರ್ಕಾರದ ಪರಿಣಾಮ. ಶಿಕ್ಷಣ ಮಟ್ಟದ ಇಳಿಕೆಯಿಂದ ದೇಶ ಸರ್ವಾವನತಿಗೆ ಜಾರುತ್ತದೆ. ನಾವೇನು ಮಾಡಲಾಗದು. ರಾಜಕೀಯ ಅಧಿಕಾರದ ಮುಂದೆ ಯಾವ ಶಕ್ತಿಯೂ ನಡೆಯಲಾರದು. ಲತೆಯಂತೆ ಬಾಗುವವನಿಗೆ ಮಾತ್ರ ಈ ಲೋಕ ಎಂದು ಪ್ರಾಧ್ಯಾಪಕರು ಬುದ್ಧಿವಾದ ಹೇಳುತ್ತಾರೆ. ಮುದ್ದೇಗೌಡನಿಗೆ ಎಂಎ ಪರೀಕ್ಷೆಯಲ್ಲಿ 2 ನಾಮ ದೊರಕುತ್ತದೆ. ಅವನು ಹಾಸ್ಟೆಲಿನ ವಿದ್ಯಾರ್ಥಿಗಳ ಗುಂಪಿನಲ್ಲಿದ್ದಾಗ, ಈ ಮಕ್ಕಳು ನನಗೆ 1ನೇ ದರ್ಜೆ ಕೊಡಲಿಲ್ಲ, ಆ ಪ್ರಾಧ್ಯಾಪಕ ಇದ್ದಾನಲ್ಲ ಅವನ್ಗೆ ಹುಟ್ಟಿದ ದಿನ ಕಾಣಿಸ್ತೀನಿ ಎಂದು ಹೌಹಾರುತ್ತಾನೆ. ತನ್ನ ಮನೆಯ ಮಹಾದ್ವಾರ ಕಿರುಗುಟ್ಟಿದ ಕೂಡಲೇ ಪ್ರಾಧ್ಯಾಪಕ ಕಿಟಕಿಯ ಮೂಲಕ ನೋಡುತ್ತಿದ್ದಂತೆಯೇ ದೊಡ್ಡ ಜೀವ ಹೋದಂತಾಗುತ್ತದೆ. ಮಡದಿ ಮಕ್ಕಳನ್ನು ಹಿತ್ತಲ ಕಡೆಗೆ ಹೋಗುವಂತೆ ಹೇಳಿ ಬಾಗಿಲು ತೆಗೆದು, ಬನ್ನಿ ಗೌಡ್ರೆ ಬನ್ನಿ, ಅಭಿನಂದನೆಗಳು ಎಂದು ಹೇಳುತ್ತಿದ್ದಂತೆ, ಅಭಿನಂದನೆ ಏಕೆ? ನನಗೆ ಪ್ರಥಮ ದರ್ಜೆ ಸಿಗಬೇಕಾಗಿತ್ತು, ನಾನೇನು ಕಳಪೆ ಉತ್ತರ ಬರೆದಿದ್ದೇನೆಯೇ ಎಂದು ಸಿಡಿಯುತ್ತಾನೆ. ಸಮಾಧಾನ ತಂದಿಕೊಳ್ಳಿ ಗೌಡ್ರೆ, ಕುಳಿತುಕೊಳ್ಳಿ, ನಿಧಾನವಾಗಿ ಮಾತನಾಡೋಣ. ಬಿಡಿ ಸಾ, ನನ್ಗೆ ತುಂಬಾ ಯೋಚನೆ ಆಗಿದೆ, ನಿನ್ನೆಯಿಂದ ಊಟನೇ ಸೇರ್ತಿಲ್ಲ. ನಾನ್ ದಾರಿ ಬಿಟ್ಟು ಎಷ್ಟು ಮಾಡಬಹುದು ಅಷ್ಟು ಮಾಡಿದ್ದೀನಿ. ಕಲ್ಲಣ ಅಂದ್ರೆ ಕಲ್ಲು ಹಣ, ಬಿಲ್ಲಣ ಅಂದ್ರೆ ಬಿಲ್ಲು ಹಣ ಅಂತ ಬರೆದಿದ್ದೀರಿ. ದಕ್ಷಿಣ ಇಂಡಿಯಾವನ್ನು ಸೂರೆ ಮಾಡಿದ ಮುಸ್ಲಿಂ ದಂಡನಾಯಕ ಯಾರು ಅಂತ ಕೇಳಿದ್ರೆ ಅಶೋಕನ ಮೊಮ್ಮಗ ಅಂತ ಬರೀತೀರಿ. ಅದೂ ಹೋಗ್ಲಿ, ಏನಾದ್ರೂ ಬರೆದು ಪುಟಗಳನ್ನಾದ್ರೂ ತುಂಬಿದ್ದರೆ ಸಾಲು ಪುಟಗಳನ್ನಾದರೂ ಲೆಕ್ಕ ಹಾಕಿ ನಂಬರ್ ಕೊಡಬಹುದಿತ್ತು. ಮುದ್ದೇಗೌಡ ನಡುವೆ ಬಾಯಿ ಹಾಕಿ, ಅದು ನನ್ನ ಉತ್ತರ ಪತ್ರಿಕೆಯಲ್ಲ ಸ್ವಾಮಿ, ರಿಜಿಸ್ಟರ್ ನಂಬರ್ ಅದನ್ನು ಬದಲಾಗಿರಬೇಕು. ಅದಿರ್ಲಿ ಸಾ, ಶ್ರೀಮತಿಗೆ ಪ್ರಥಮ ದರ್ಜೆ ನಂಬರ್ ಕೊಟ್ಟಿದ್ದೀರಲ್ಲ, ಸರಿಯೇ? ಅವಳು ಮಹಾಬುದ್ಧಿವಂತಳೆ, ಅವಳೇನೋ ನಿಮ್ಮ ಮೇಲೆ ಮೋಡಿ ಬೀಸಿರ್ಬೇಕು. ತರಗತಿಯ ವೇಳೆ ಕಳೆದ ಮೇಲೂ ಅವಳು ನಿಮ್ಮ ಕೋಣೆಲಿರ್ತಿದ್ಲು, ಅದರ ಗುಟ್ಟು ಈಗ ಗೊತ್ತಾಯ್ತು. ಇರ್ಲಿ, ನೋಡ್ಕೊಂತೀನಿ. ಬಿಡಿ ಗೌಡ್ರೆ, ನಿಮ್ಗೆ ರಾಜಕೀಯ ಶಕ್ತಿಯ ಬೆಂಬಲ ಇರೋದ್ರಿಂದ ಏನು ಬೇಕಾದ್ರೂ ಆಗಬಹುದು. ರಾಜಕೀಯಕ್ಕೆ ಹೋದರಂತೂ ನೀವು ಮಂತ್ರಿಯೇ ಆಗಬಹುದು. ನಿಮ್ಮಂತವ್ರಿಗಲ್ಲದೆ ಮಂತ್ರಿ ಪದವಿ ಬೇರೆಯವರಿಗೆ ದೊರೆಯುವುದುಂಟೆ? ಎಂತೆಂಥವರ ಮಂತ್ರಿಗಳಾಗಿರುವಾಗ ನನ್ನನ್ನು ಹೊಗಳಿ ಆಕಾಶಕ್ಕೇರಿಸಬೇಕಾಗಿಲ್ಲ ಸಾ. ನಾನು ಪ್ರಾಧ್ಯಾಪಕನಾಗಬೇಕೆಂದು ಕನಸು ಕಟ್ಟಿಕೊಂಡಿದ್ದೆ. ನನಗೆ ಹೆಣ್ಣು ಕೊಡೋ ಮಾವಂಗೆ ಹೇಳಿದ್ದೆ, ನಮ್ಮೂರಿನವರಿಗೆಲ್ಲ ಗೊತ್ತಾಗಿತ್ತು. ಈಗ ನಾನು ಮುಖ ಹೊತ್ಕೊಂಡು ಓಡಾಡುವಂತಿಲ್ಲ. ಗೌಡ್ರೆ, ನಾನ್ ನಿಮ್ಗೊಂದು ಸಲಹೆ ಸೂಚಿಸಲೇ? ನಿಮ್ಮ ದೇಹದ ಗಾತ್ರ, ಮಾತಿನ ಬಿರುಸು, ಗುಂಡಿಗೆ ಶಕ್ತಿ ನೋಡಿದ್ರೆ ಪೊಲೀಸ್ ಇಲಾಖೆಗೆ ಲಾಯಕ್ಕಾದ ಹೇಳಿ ಮಾಡಿಸಿದ ವ್ಯಕ್ತಿಯಾಗಿದ್ದೀರಿ.
ಓಹೋ, ನಾನು ವಿಶ್ವವಿದ್ಯಾಲಯಕ್ಕೆ ಬರಬಾರ್ದಲ್ಲವೇ? ಈಗ ಗೊತ್ತಾಯ್ತು ನನಗೆ ಬೇಕಾಗಿಯೇ ಸಾಕಷ್ಟು ಅಂಕ ಕೊಟ್ಟಿಲ್ಲವೆಂದು. ನೀವೆಲ್ಲ ಕೊರುಂಬ್ರು, ನೀವು ಮಾತ್ರ ಮೇಷ್ಟ್ರಾಗಲು ಲಾಯಕ್ಕು, ನಾನು ಹಳ್ಳಿಯವ, ಆದ್ದರಿಂದ ಅಯೋಗ್ಯ. ನಿಮ್ಮನ್ನೆಲ್ಲ ನಾನೀಗ ವಿಚಾರಿಸ್ಕೊಂತೀನಿ ಎನ್ನುತ್ತಾ ಮೀಸೆ ಮೇಲೆ ಬೆರಳಿಟ್ಟುಕೊಂಡು ಮೇಲೇಳುತ್ತಾನೆ ಮುದ್ದೇಗೌಡ. ಪ್ರಾಧ್ಯಾಪಕ ಅವನ ಕೈ ಹಿಡಿದು ಕೂರಿಸಿ, ಇಷ್ಟಕ್ಕೆ ಬೇಸರ ಮಾಡ್ಕೊಳ್ಳೋದೆ? ಶಾಂತಿ ಕಳ್ಕೊಳ್ಳದೆ ನನ್ನಿಂದ ಏನಾಗ್ಬೇಕು ಹೇಳಿ, ನಿರ್ವಂಚನೆಯಿಂದ ಮಾಡ್ತೇನೆ ಎಂದು ದೈನ್ಯದಿಂದ ನುಡಿಯುತ್ತಾನೆ. ನನ್ನಿಷ್ಟ ಏನು ಅನ್ನೋದನ್ನು ಈಗಾಗ್ಲೇ ನಿಮ್ಗೆ ತಿಳಿಸಿದ್ದೇನೆ, ನಿಮ್ಗೆ ಅರ್ಥವಾಗಲ್ವೇ? ಸಂಜೆ ಕಾಲೇಜಿನಲ್ಲಿ ಒಂದು ಉಪನ್ಯಾಸಕ ಹುದ್ದೆ ಖಾಲಿ ಇದೆ ಅಂತ ತಿಳಿತು. ಅದಕ್ಕೆ ನೀವು ಶಿಫಾರಸು ಮಾಡಬೇಕು. ನಂದೊಂದೇ ಹೆಸರು ಕಳಿಸ್ಬೇಕು, ತಿಳಿತೆ ಸಾ? ಆಗ್ಲಪ್ಪ ಎಂದು ಹೇಳಿ ಪ್ರಾಧ್ಯಾಪಕ ಮಹಾದ್ವಾರದ ತನಕ ಹೋಗಿ ಅವನನ್ನು ಬೀಳ್ಕೊಡುತ್ತಾನೆ. ಅವನು ಕಣ್ಮರೆಯಾಗುವ ತನಕ ಆ ದಿಕ್ಕಿಗೆ ಕಣ್ಣಾಗಿ ನಿಂತಿದ್ದು ತನ್ನ ಕೋಣೆಗೆ ಬಂದು ಉಶ್ಶಪ್ಪ ಎಂದು ಉಸಿರು ಬಿಡುತ್ತಾ ಹಣೆಗೆ ಕೈ ಕಟ್ಟಿಕೊಂಡು ಕುಳಿತುಕೊಳ್ಳುತ್ತಾನೆ. ಗುರು ಶಿಷ್ಯರ ಸಂಭಾಷಣೆಯನ್ನು ಕೇಳಿಸಿಕೊಂಡಿದ್ದ ಮಡದಿ ಕಾಫಿಯೊಡನೆ ಒಳಗೆ ಬಂದು ಗಂಡನನ್ನು ಸಮಾಧಾನಪಡಿಸುತ್ತಾಳೆ. ಸತ್ಯವಂತರಾದ ಪ್ರಾಧ್ಯಾಪಕರಿಗೀಗ ಕಾಲವಲ್ಲ ಎಂದು ಪ್ರಾಧ್ಯಾಪಕ ನಿಟ್ಟುಸಿರು ಬಿಡುತ್ತಿದ್ದಂತೆ ಅವನ ಹಣೆಯ ಬೆವರನ್ನೊರೆಸಿ, ಇಂಥ ಒರಟರನ್ನು ಮೇಲೇಕೆ ಹಾಕಿಕೊಳ್ತೀರಿ? ನಮಗೂ ಮಕ್ಕಳಿದ್ದಾರೆ, ಏಕೋ ನನಗೆ ಅಂಜಿಕೆ ಆಗ್ತಾ ಇದೆ. ಆ ಪಿಶಾಚಿಗೇನು ನೈವೇದ್ಯ ಬೇಕೋ ಹಾಕಿಬಿಡಿ ಎಂದು ಮಡದಿ ವಿವೇಕ ಹೇಳುತ್ತಾಳೆ. ನಿನ್ನ ಅಂಜಿಕೆ ನನಗೂ ಅರ್ಥವಾಗುತ್ತದೆ ಕಣೆ. ಆದರೆ ಸರಸ್ವತಿ ಮಂದಿರದಲ್ಲಿ ದರೋಡೆಯೇ, ಮೋಸವೇ? ಇಂಥವರಿಂದ ನಮ್ಮ ಶಿಕ್ಷಣ ಅಧೋಗತಿಗಿಳಿಯುತ್ತಿದೆಯಲ್ಲೇ, ನಮ್ಮ ಮಕ್ಕಳು ಹಾಳಾಗುತ್ತಾರಲ್ಲ. ಇದ್ಯಾಕ್ರಿ ಹೀಗೆ ಹೇಳ್ತೀರಿ? ದೇಶದ ಜವಾಬ್ದಾರಿಯೆಲ್ಲ ನಿಮ್ಮ ತಲೆ ಮೇಲೆ ಬಿದ್ದಿರುವಂತೆ ಮಾತಾಡ್ತೀರಲ್ಲ. ಶಾಸಕರಿದ್ದಾರೆ, ಕುಲಪತಿಗಳಿದ್ದಾರೆ, ಮುಖ್ಯಮಂತ್ರಿ ಪ್ರಧಾನಿಗಳಿದ್ದಾರೆ, ಅವರಿಗಿಲ್ಲದ ಚಿಂತೆ ನಮಗೇಕೆ? ನಮ್ಮ ಮಕ್ಕಳ ಚಿಂತೆ ನಮಗಿರಲಿ ಎಂಬ ಮಡದಿಯ ಮಾತು ಪ್ರಾಧ್ಯಾಪಕನಿಗೆ ಪಥ್ಯವಾಗಿ ತೋರುತ್ತದೆ. 1000 ರೂಪಾಯಿ ಹೆಚ್ಚಿಗೆ ತಲುಪು ಕೊಟ್ಟರೂ ಮುದ್ದೇಗೌಡ ಹಗಲು ಕಾಲೇಜಿಗೆ ಹೋಗಲು ತಯಾರಿಲ್ಲ. ತಾತ್ಕಾಲಿಕ ಹುದ್ದೆಯಾದರೂ ಸಂಜೆಯ ಕಾಲೇಜೇ ಬೇಕೆಂದು ಹಠ ಮಾಡಿ ಕುಲಪತಿಗಳ ಮೇಲೆ ಎಲ್ಲ ವಿಧದ ಒತ್ತಡ ತಂದು ಅವನು ತನ್ನಿಚ್ಛೆಯನ್ನು ಈಡೇರಿಸಿಕೊಳ್ಳುತ್ತಾನೆ. ಅವನ ಸ್ವಭಾವ ಕಾಲೇಜಿನ ಎಲ್ಲ ಅಧ್ಯಾಪಕರಿಗೂ ಗೊತ್ತು, ಪ್ರಾಚಾರ್ಯರಿಗೂ ಗೊತ್ತು. ಕೆಲಸಕ್ಕೆ ರಿಪೋರ್ಟ್ ಮಾಡಿಕೊಂಡಾಗಲೇ, ನೋಡಿ ಮೇಡಮ್, ನನ್ ತಂಟೆಗೆ ನೀವು ಬರಬೇಡಿ, ನಿಮ್ ತಂಟೆಗೆ ನಾನ್ ಬರೋಲ್ಲ, ಇಲ್ದಾದ್ರೆ ಎಂದು ನುಡಿಯುತ್ತಿದ್ದಂತೆ ಪ್ರಾಚಾರ್ಯಳು ನಡುವೆ ಬಾಯಿ ಹಾಕಿ, ನೋಡಿ ಗೌಡ್ರೆ, ತಂಟೆ ತಕರಾರಿಲ್ಲದಂತೆ ನನಗೆ ತೊಂದರೆಯಾಗದಂತೆ ನೀವು ನಿಮ್ಮ ಕೆಲಸ ಮಾಡಿಕೊಂಡು ಹೋಗಿ, ಅಷ್ಟಾದರೆ ನಿಮ್ಮನ್ನು ನಾನು ಮಾತನಾಡಿಸೋದೇ ಇಲ್ಲ ಎಂದು ಅವನನ್ನು ಸಮಾಧಾನ ಪಡಿಸುತ್ತಾಳೆ. ಸಂಜೆ ಕಾಲೇಜಿನಲ್ಲಿ ಮುದ್ದೇಗೌಡನಂತವರೇ ಹಲವರಿದ್ದಾರೆ. ಅವರಲ್ಲಿ ಕೆಲವರು 50-60 ಮೈಲಿ ದೂರದ ಹಳ್ಳಿಗಳಿಗೆ ಹೋಗಿ ವ್ಯವಸಾಯ ಮಾಡಿಸುತ್ತಾರೆ. ಇನ್ನು ಕೆಲವರು ನಗರದಲ್ಲಿ ವ್ಯಾಪಾರದ ಮಳಿಗೆಗಳನ್ನು ತೆರೆದಿದ್ದಾರೆ. ಮತ್ತೆ ಕೆಲವರು ಲೇವಾದೇವಿ ಸಂಸ್ಥೆಗಳನ್ನು ನಡೆಸುತ್ತಾರೆ. ಅವರದೊಂದು ಸಂಘವನ್ನು ಮಾಡಿಕೊಂಡು ಪರಸ್ಪರ ಸುಖ ದುಃಖಗಳಲ್ಲಿ ಸಾಮೀಲಾಗುತ್ತಾರೆ. ಹೀಗಾಗಿ ವಿಶ್ವವಿದ್ಯಾನಿಲಯದಲ್ಲಾಗಲಿ ಸರ್ಕಾರದಲ್ಲಾಗಲಿ ಅವರನ್ನು ಮಾತನಾಡಿಸಬಲ್ಲವರು ಯಾರೂ ಇಲ್ಲ.
ಅಗತ್ಯ ಬಿದ್ದಾಗ ರಾಜಕಾರಣಿಗಳಿಗೂ ಅವರು ನೆರವಾಗುವುದರಿಂದ ಸಮಯ ಬಿದ್ದಾಗ ರಾಜಕಾರಣಿಗಳು ಅಧ್ಯಾಪಕರಿಗೆ ನೆರವಾಗುತ್ತಾರೆ. ಸಂಘಶಕ್ತಿಯ ಮಹತ್ವ ಎಲ್ಲ ನೌಕರರಿಗೂ ತಿಳಿದಿದೆಯಷ್ಟೇ. ಅಧ್ಯಾಪಕ ವೃತ್ತಿ ಬೇಜವಾಬ್ದಾರಿಯ ಉದ್ಯೋಗ. ಬಾಯಿಗೆ ಬಂದಷ್ಟು ಒದರಿ ಕೈ ತೊಳೆದುಕೊಂಡರಾಯಿತು ಎಂಬುದು ಆ ಗುಂಪಿನ ಮರ್ಜಿ. ಹಣ ಸಂಪಾದಿಸಬೇಕು, ಕುಡಿಯಬೇಕು, ತಿನ್ನಬೇಕು, ರಾಜಕೀಯ ಮಾಡಬೇಕು. ಈ ಸಂಘದ ಪ್ರಮುಖರ ಜೀವನೋದ್ದೇಶ. ವಿದ್ಯಾರ್ಥಿಗಳು ವಿನ ಅವರಿಗೆ ದೇವರ ಭಯವೂ ಇಲ್ಲ. ತಾವೇ ಪಿಶಾಚಿಗಳಾಗಿರುವಾಗ ಅವರಿಗೆ ಬೇರೆಯವರಿಂದ ಭಯ ಉಂಟೆ? ಶರೀರದಾರ್ಢ್ಯವುಳ್ಳ ಕೆಲವು ವಿದ್ಯಾರ್ಥಿಗಳನ್ನು ಕುಡಿಸಿ ತಿನ್ನಿಸಿ ತಮ್ಮ ಬೊಕ್ಕಣಕ್ಕೆ ಸೇರಿಸಿಕೊಂಡದ್ದಾದರೆ ವಿದ್ಯಾರ್ಥಿಗಳೇ ಹೆದರಬೇಕಾಗಿಲ್ಲವೆಂಬ ಚಾಣಾಕ್ಷತನ ಅವರದು. ಮಹಿಳಾ ಪ್ರಾಚಾರ್ಯರನ್ನು ಕ್ರೂರ ದೃಷ್ಟಿಯಿಂದಲೇ ಹೆದರಿಸಬಹುದೆಂದು ಅವರ ಹವಣಿಕೆ. ಮುದ್ದೇಗೌಡನು ಅವರ ಮಿತ್ರರು ಹಗಲೆಲ್ಲ ಭೂಮಾಲೀಕರು, ರಾಜಕಾರಣಿಗಳು, ಸಂಜೆ 2.5 ಗಂಟೆ ಕಾಲ ಅಧ್ಯಾಪಕರು, ರಾತ್ರಿ ಸಂಸಾರಸ್ಥರು. ಮುದ್ದೇಗೌಡ ಮತ್ತು ಇತರ ಭೂಮಾಲೀಕರು ಬೆಳಿಗ್ಗೆ 6 ಗಂಟೆಗೆ ರೈಲಿನಲ್ಲೋ ಬಸ್ಸಿನಲ್ಲೋ ಮನೆ ಬಿಟ್ಟು ಅಪರಾಹ್ನ 4 ಗಂಟೆ ತನಕ ದುಡಿಯುತ್ತಾರೆ, ಇಲ್ಲವೇ ದುಡಿಸುತ್ತಾರೆ. ದುಡಿಮೆಗಾರರಿಗೆ ಕಡಿಮೆ ಕೂಲಿ ಕೊಟ್ಟು ಚೆನ್ನಾಗಿ ದುಡಿಸಿಕೊಳ್ಳುವ ಜಾಣ್ಮೆ, ದಕ್ಷತೆ ಅವರಿಗುಂಟು. ದುಡಿಮೆಯಿಂದ ಮಾತ್ರ ದೇಶವನ್ನು ಶ್ರೀಮಂತಗೊಳಿಸಬಹುದು, ಭೂಮಿಯನ್ನು ಬಂಜರು ಬಿಡುವವನು ದೇಶದ್ರೋಹಿ ಎಂದು ಆ ಸಮಾಜವಾದಿಗಳು ಕಾರ್ಮಿಕರಿಗೆ ಉಪದೇಶಿಸುತ್ತಾರೆ. ಅಕ್ಕಪಕ್ಕದವರನ್ನು ಹೆದರಿಸಿ ಬೆದರಿಸಿ ಅವರ ಜಮೀನುಗಳನ್ನು ಸಹ ಒತ್ತರಿಸಿಕೊಳ್ಳುತ್ತಾರೆ. ತಾವು ಶಾಸಕರ ಕಡೆಯವರೆಂದು ತಾಲೂಕಿನ ಅಧಿಕಾರಿಗಳನ್ನು ಅಂಜಿಸಿ ತಮ್ಮ ಜಮೀನಿಗೆ ಬೇಕಾದ ಕೊಳವೆ ಬಾವಿ, ವಿದ್ಯುತ್ ಮೊದಲಾದ ಸೌಕರ್ಯಗಳನ್ನು ಸುಲಭವಾಗಿ ಗಿಟ್ಟಿಸಿಕೊಳ್ಳುತ್ತಾರೆ. ತಾವಿಲ್ಲದಾಗ ಜಮೀನಿನ ಉಸ್ತುವಾರಿಯನ್ನು ನೋಡಿಕೊಳ್ಳಲಿಕ್ಕೆ ಜೀತಗಾರರಿದ್ದಾರೆ. ಏಕಯ್ಯ ಇಷ್ಟೆಲ್ಲ ತ್ರಾಸ? ಕಾಲೇಜಿನಲ್ಲಿ ಪಾಠ ಹೇಳಿಕೊಂಡು ಶಾಂತಿಯಿಂದರಬಾರದೆ? ಎರಡು ಕಣ ಕಾಯ್ದು ಭಿಕ್ಷುಕಿಯಾಗುವುದೇ? ಹೇಗೂ ನಿನ್ನ ತಮ್ಮ ಮತ್ತು ತಮ್ಮಂದಿರ ಮಕ್ಕಳಿದ್ದಾರೆ, ಜಮೀನನ್ನು ನೋಡ್ಕೊಳ್ತಾರೆ, ನಿನಗೆ ಕೈ ತುಂಬಾ ಸಂಬಳ ಬಂದೇ ಬರ್ತದೆ ಅಂತ ಊರಿನ ಹಿರಿಯರು ಸಲಹೆ ಮಾಡಿದ್ದುಂಟು. ಅವರ ಸಲಹೆಯಲ್ಲಿ ತನ್ನ ತಮ್ಮಂದಿರ ಪಿತೂರಿ ಇರಬಹುದೆಂದು ಭಾವಿಸಿ ಮುದ್ದೇಗೌಡ, ಅಲ್ಲಣ್ಣ, ನನಗೆ ಕಾಲೇಜಿನಲ್ಲಿ 2 ಗಂಟೆ ಕೆಲಸ, ಅದು ಸಂಜೆ ವೇಳೆ, ಹಗಲೆಲ್ಲ ಬೇಜಾರು. ಕಾಯಕವೇ ಕೈಲಾಸ ಅಂತ ಹಿಂದಿನವರು ಹೇಳಿದ್ದಾರೆ. ನಾನು ಕಷ್ಟಪಟ್ಟು ಓದಿದೆ, ಅದರಿಂದ ನನಗೆ ಕೆಲಸ ಸಿಕ್ತು. ನನ್ ತಮ್ಮ ಓದ್ಲಿಲ್ಲ, ಅವನಿಗೆ ನೆಲವೇ ಗತಿ. ಪಿತ್ರಾರ್ಜಿತ ಆಸ್ತಿ ಬಿಡೋದುಂಟೆ? ನನ್ ಮಕ್ಕಳು ಓದಿ ಬುದ್ಧಿವಂತರಾಗದಿದ್ರೆ ಹಿರಿಯವರ ಜಮೀನಾದ್ರೂ ಬೇಡ್ವೇ ಎಂದು ಮಾತಿನ ಚಮಕೆಯಿಂದ ಅವರ ಬಾಯಿ ಮುಚ್ಚಿಸುತ್ತಾನೆ. ಮುದ್ದೇಗೌಡ ಮತ್ತು ಅವನ ಸ್ನೇಹಿತರು ಬೆವರು ಸುರಿಸುತ್ತಾ ಏದುತ್ತೇದುತ್ತಾ ಸುಸ್ತಾಗಿ ತರಗತಿಯನ್ನು ಪ್ರವೇಶಿಸುತ್ತಾರೆ. ದಶಕಗಳ ಹಿಂದೆ ಯಾರೋ ತಯಾರಿಸಿದ ಟಿಪ್ಪಣಿ ಪುಸ್ತಕವನ್ನು ತೆರೆದು ಮುದ್ದೇಗೌಡ ನಿಧಾನವಾಗಿ ಓದುತ್ತಾನೆ. ಆಲಸ್ಯದಿಂದ ಒಮ್ಮೊಮ್ಮೆ ರಪ್ಪೆಗಳು ಮುಚ್ಚಿಕೊಳ್ಳುತ್ತವೆ. ಬಾಬರ್ ಬದಲಾಗಿ ಅಶೋಕನ, ಅಶೋಕನಿಗೆ ಬದಲಾಗಿ ಬಾಬರನ ಹೆಸರನ್ನು ಹೇಳುವಾಗ ತಡವರಿಸುತ್ತಾನೆ. ಯಾವನಾದರೊಬ್ಬ ಧೈರ್ಯಶಾಲಿ ಹುಡುಗ ಸರಿಯಲ್ಲವೆಂದು ಹೇಳಿದರೆ, ಹೌದಾ, ನೀನು ಬುದ್ಧಿವಂತ ಕಣಯ್ಯ, ನಿಮ್ಮನ್ನು ಪರೀಕ್ಷಿಸುವ ಸಲುವಾಗಿ ತಪ್ಪು ಹೇಳಿದೆ ಎಂದು ಬಿಡುತ್ತಾನೆ. ಮಳೆಗಾಲದಲ್ಲಿ ಕೆಲವೊಮ್ಮೆ ಅವನು ತರಗತಿಗೆ ತಡವಾಗಿ ಬರುತ್ತಾನೆ, ಇಲ್ಲವೇ ಬರುವುದಿಲ್ಲ.
ಬರದಿದ್ದ ದಿನವೂ ಹಾಜರಿ ಪುಸ್ತಕದಲ್ಲಿ ಸಹಿ ಹಾಕುತ್ತಾನೆ. ಆ ವಿಷಯ ಗೊತ್ತಿದ್ದರೂ ಮಲಗಿರುವ ನಾಯಿ ಬಿದ್ದಿರಲಿ ಎಂದು ಪ್ರಾಚಾರ್ಯಮ್ಮ ಗೊತ್ತಿಲ್ಲದವರಂತೆ ನಟಿಸುತ್ತಾಳೆ. ಮೇಲಿನಿಂದ ದೂರು ಬಂದಾಗ ಆಕೆ ಮುದ್ದೇಗೌಡನನ್ನು ಕರೆಸುತ್ತಾಳೆ. ಅವನೊಡನೆ ಅವನ ಪಟಾಲಂ ಸಹ ಬರುತ್ತದೆ. ಮೇಡಂ ಅಂಜಿಕೆಯಿಂದ, ನೋಡಿದ್ರ ಗೌಡ್ರೆ, ಯಾರೋ ದುಷ್ಟರು ನಿಮ್ಮ ಮೇಲೆ ಕುಲಪತಿಗೆ ದೂರು ಕೊಟ್ಟಿದ್ದಾರೆ, ಏನ್ ಮಾಡ್ಲಿ ಅಂತ ದೂರನ್ನು ಅವನ ಕೈಗೆ ಕೊಡುತ್ತಾರೆ. ದೂರಿನಲ್ಲಿದ್ದ ಮುಖ್ಯ ವಿಷಯಗಳು ಮೂರು. ಮುದ್ದೇಗೌಡ ತರಗತಿಗೆ ಸರಿಯಾಗಿ ಬರುತ್ತಿಲ್ಲ, ಪಾಠ ಸರಿಯಿಲ್ಲ, ಹಗಲೆಲ್ಲ ಹೊಲಗೆಲಸ. ಈ ದೂರು ಕೊಟ್ಟವರು ಮೇಲ್ವರ್ಗದ ಮನೆಗಳ ಹುಡುಗರಿರಬೇಕು, ಅವರನ್ನು ಪ್ರಚೋದಿಸಿದವರು ಮೇಲ್ವರ್ಗಕ್ಕೆ ಸೇರಿದ ಮೇಷ್ಟ್ರಿರಬೇಕೆಂದವನು ಊಹಿಸಿಕೊಂಡು ಮುದ್ದೇಗೌಡ ಅದನ್ನು ಹರಿದು ಚೂರು ಚೂರು ಮಾಡಿ ಬಿಸಾಡುತ್ತಾನೆ. ಅವನ ಹಿಂಬಾಲಕರಲ್ಲೊಬ್ಬ ಅವನಾಯ್ದುಕೊಂಡು ನೇರವಾಗಿ ತರಗತಿಗೆ ಧಾವಿಸಿ ಬೀದಿ ನಾಯಿಗಳಂತೆ ಬೊಗಳುತ್ತಾನೆ. ಇಡೀ ತರಗತಿ ಭೂತ ಮೆಟ್ಟಿದವರಂತೆ ಮೂಕವಾಗುತ್ತದೆ. ಕೆಲವರಂತೂ ಹೆದರಿ ಸತ್ತು ಬದುಕುತ್ತಾರೆ. ಮೇಡಂ, ನೀವೇನು ಹೆದರಬೇಡಿ, ಆ ಕುಲಪತಿಯನ್ನು ವಿಚಾರಿಸ್ಕೊಂತೇನೆ. 10-15 ವರ್ಷವಾದರೂ ನನ್ನನ್ನು ನನ್ನಂತವರನ್ನು ಕಾಯಂಗೊಳಿಸಿಲ್ಲ. ಕೆಲಸ ನಿಂತು ಹೋದ್ರೆ ನನ್ನ ಹೆಂಡತಿ ಮಕ್ಕಳನ್ನು ನೋಡ್ಕೊಳ್ಳೋರು ಯಾರು ಎಂದು ಕೂಗಾಡುತ್ತಾ ತನ್ನ ಸೈನ್ಯದೊಡನೆ ಕ್ರಾಫ್ಟರ್ ಹಾಲ್ಗೆ ದಾಳಿ ಇಡುತ್ತಾನೆ. ಅವನ ಕೂಗು ಕೇಳುತ್ತಿದ್ದಂತೆ ಕುಲಪತಿ ಶೌಚಗೃಹಕ್ಕೆ ಹೋಗುತ್ತಾನೆ. ದ್ವಾರಪಾಲಕ ತಡೆದರೂ ಅವನನ್ನು ಪಕ್ಕಕ್ಕೆ ತಳ್ಳಿ ಒಳಗೆ ನುಗ್ಗಿ ಕುಲಪತಿಯ ಬರುವಿಗಾಗಿ ಕಾಯುತ್ತಾನೆ. ಅಷ್ಟು ಹೊತ್ತಿಗೆ ಕಚೇರಿಯ ನೌಕರರೆಲ್ಲ ನೆರೆಯುತ್ತಾರೆ. ಏನ್ರಲ್ಲ ನೀವೆಲ್ಲ ಅರ್ಕೊಳ್ಳೋದು ಎಂದು ಮುದ್ದೇಗೌಡ ಅಬ್ಬರಿಸುತ್ತಾನೆ. ಏನ್ಸಾ, ನನ್ ಮೇಲೆ ಯಾರೋ ದೂರು ಕೊಟ್ಟಿದ್ದಾರಂತೆ, ನಾನೇನ್ ತಪ್ಪು ಮಾಡಿದ್ದೇನೆ ಎಂದವನು ಕ್ರೋಧಾನಲ ನೇತ್ರನಾಗಿ ಕಂಪಿತ ದೇಹಿಯಾಗಿ ಊರ್ಧ್ವ ಮುಷ್ಟಿಯಾಗಿ ಗುಡುಗುತ್ತಾನೆ. ನೋಡ್ರಿ ಮುದ್ದೇಗೌಡ್ರೆ, ಸಾವಧಾನವಾಗಿ ಕೇಳಿ. ದೂರು ಬಂದಾಕ್ಷಣವೇ ಆಕಾಶ ಬೀಳೋಲ್ಲ. ಅದು ದುಷ್ಕರ್ಮಿಗಳು ಬರೆದದ್ದಾಗಿರಬಹುದು. ನಾನದನ್ನು ಇಟ್ಕೊಳ್ಳುವಂತಿಲ್ಲ. ಕಾಲೇಜಿಗೆ ಕಳಿಸಲಾಗಿದೆ. ಆ ದೂರಿನಲ್ಲಿ ತಿರುಳಿಲ್ಲ ಅಂತ ಪ್ರಾಚಾರ್ಯಮ್ಮ ಬರೆದರೆ ಸಾಕಾಗಿತ್ತು. ಇದಕ್ಕೆಲ್ಲ ನೀವೇಕೆ ತಲೆ ಕೆಡಿಸಿಕೊಳ್ತೀರಿ? ನಾನು ವ್ಯವಸಾಯ ಮಾಡಿಸ್ತಾ ಇರೋದು ನಿಜ ಸಾ. ನಾನಿನ್ನು ಹಂಗಾಮಿ ಅಧ್ಯಾಪಕ. 14 ವರ್ಷದಿಂದ ಹೀಗೆ ಇದ್ದೀನಿ. ನಿಮಗೆ ವಿಶ್ವವಿದ್ಯಾನಿಲಯಕ್ಕೆ ಸರ್ಕಾರಕ್ಕೆ ಕರುಣೆ ಇದೆಯೇ? ಮಾನವೀಯತೆ ಇದೆಯೇ? ನನಗೆ ಕಾಯಂ ಹುದ್ದೆ ಕೊಟ್ಟಿದ್ದರೆ ನಾನು ನನ್ನ ಸ್ನೇಹಿತರು ಹೀಗಾಗ್ತಿದ್ವೆ? ಏನಪ್ಪ ಮಾಡೋದು, ಸರ್ಕಾರಕ್ಕೆಷ್ಟು ಪತ್ರ ಬರೆದರೂ ಮಿಸುಕಾಡುವುದಿಲ್ಲ. ನಮ್ಮ ದೇಶದ ಆಡಳಿತ ವಿಧಾನವೇ ಸರಿಯಿಲ್ಲ ಸಾ. ಈ IAS ಅಧಿಕಾರಿ ಶಾಹಿಯಿಂದ ದೇಶ ಹಾಳಾಗ್ತಾ ಇದೆ. ಅವರಂತ ಅದಕ್ಷ ನಿಷ್ಕ್ರಿಯ ಜನ ಬೇರೆ ಇಲ್ಲ. ಮಾನವೀಯತೆಯಂತೂ ಅವರಲ್ಲಿ ರವಷ್ಟೂ ಇಲ್ಲ. ಇವತ್ತು ನಾಳೆ ನಾಡಿದ್ದು ನಮ್ಮ ನೌಕರಿ ಕಾಯಂ ಆಗ್ತದೆ ಅಂತ ನಮ್ಮ ಹೆಂಡತಿಗೆ ಹೇಳಿ ಹೇಳಿ ಸಾಕಾಗಿದೆ. ನನ್ನ ಮಗಳಿಗೆ ಮದುವೆ ವಯಸ್ಸು. ಹಂಗಾಮಿ ನೌಕರನ ಮಗಳಿಗೆ ಸರಿಯಾದ ಗಂಡು ಸಿಗುವುದುಂಟೆ? ನಿಜ ಗೌಡ್ರೆ, ನಿಮ್ಮ ಸಂಕಟ ನನಗೆ ಮನದಟ್ಟಾಗಿದೆ. ಅಲ್ಲ ಸಾ, ವಿಧಾನಸೌಧದಲ್ಲಿದ್ದಾರಲ್ಲ ಆ ನನ್ ಮಕ್ಳು, ಕಾಮನ್ ಸೆನ್ಸ್ ಇಲ್ವೇ? 14 ವರ್ಷದಿಂದ ನಮ್ಗೆ ಸಂಬಳ ಕೊಡ್ತಾ ಇಲ್ವೇ? ನಾವು ಕಾಯಂ ಆದ್ಮೇಲೂ ಅದೇ ಸಂಬಳ ತಾನೇ? ಹಳೆಯದನ್ನೆಲ್ಲ ಮರೆತು ಬಿಡಿ ಗೌಡ್ರೆ, ಏನಾದ್ರೂ ಮಾಡಿ ನಿಮ್ಮ ಕೆಲಸ ಕಾಯಂಗೊಳಿಸಲು ಪ್ರಯತ್ನಿಸುತ್ತೇನೆ ಎಂದು ಕುಲಪತಿ ಗೌಡನ ತಲೆ ಸವರಿ ಹೊರಗೆ ಕಳುಹಿಸಿಕೊಡುತ್ತಾನೆ. ಮುದ್ದೇಗೌಡ ಕಿ ಜೈ!
ಮುದ್ದೇಗೌಡ ಕಿ ಜೈ ಎಂದು ಗೌಡನ ಸೈನ್ಯ ಜಯಕಾರ ಹಾಕುತ್ತದೆ. ಆ ಗುಂಪು ದೂರ ಹೋಗುವುದನ್ನೇ ಕಿಟಕಿಯಿಂದ ನೋಡುತ್ತಿದ್ದ ಕುಲಪತಿ ಜವಾನನನ್ನು ಕರೆದು, ಯಾರನ್ನು ಒಳಗೆ ಬಿಡಬೇಡ, ಕದ ಹಾಕಿಕೋ ಎಂದು ಆಜ್ಞೆ ಮಾಡಿ ಆಸ್ಪಿರಿನ್ ಮಾತ್ರೆಯನ್ನು ನುಂಗಿ ಆರಾಮ ಕುರ್ಚಿಯಲ್ಲಿ ಕುಳಿತು ಕಣ್ಣು ಮುಚ್ಚುತ್ತಾನೆ. ವಿಜಯೋನ್ಮತ್ತ ನಾಯಕನಂತೆ ಜಯಕಾರದ ನಡುವೆ ಮುದ್ದೇಗೌಡ ಕಾಲೇಜಿಗೆ ತೆರಳಿ ಪ್ರಾಚಾರಮ್ಮನ ಮುಂದೆ ಕುಲಪತಿಯ ಕಚೇರಿಯಲ್ಲಿ ನಡೆದದ್ದನ್ನೆಲ್ಲ ಮೀಸೆಯನ್ನು ಹುರಿ ಮಾಡುತ್ತಾ ವಿವರಿಸುತ್ತಾನೆ. ಮುದ್ದೇಗೌಡ್ರೆ, ನೀವು ರಾಜಕೀಯವನ್ನು ಪ್ರವೇಶಿಸಿದ್ದರೆ ಮಂತ್ರಿಯೋ ಮುಖ್ಯಮಂತ್ರಿಯೋ ಆಗ್ತಿದ್ರಿ. ಈ ತರಗತಿಯ ಸೀಮಿತ ವಲಯದಲ್ಲಿ ನಿಮ್ಮ ಪ್ರತಿಭೆ ಬಾಡಿ ಹೋಗುತ್ತಿದೆ. ನಿಮ್ಮಲ್ಲಿ ನಾಯಕನ ಎಲ್ಲಾ ಗುಣಗಳೂ ಇವೆ. ಯಾರು ಯಾರು ಯಾವ ಯಾವುದಕ್ಕೆ ಲಾಯಕ್ಕೋ ಅವರನ್ನು ಅಲ್ಲಿಗೆ ಹೊಂದಿಸದಿದ್ದುದರಿಂದ ಈ ದೇಶ ಕೆಡುತ್ತಿದೆ. ಅದೇನೇ ಇರ್ಲಿ, ನಿಮಗೆ ಭಾರಿ ಭವಿಷ್ಯವಿದೆ ಎಂದು ಮೇಡಂ ಗೌಡನ ಕೈಕುಲುಕುತ್ತಾಳೆ. ಅಮ್ಮನ ಮಾತಿನ ವ್ಯಂಗ್ಯವನ್ನರಿಯದ ಗೌಡ ಹರ್ಷಿಸುತ್ತಾ ಕೆಕ್ಕರಿಸುತ್ತಾ ಹೊರಗೆ ಹೊರಡುತ್ತಾನೆ. ಮುಂದಿನ ವರ್ಷವೇ ಮುದ್ದೇಗೌಡನ ಮಿತ್ರ ಮಂಡಳಿಯ ಹುದ್ದೆಗಳು ಕಾಯಮಾಗುತ್ತವೆ. ಆದರೆ ಮುದ್ದೇಗೌಡನ ಜೀವನ ವಿಧಾನವಾಗಲಿ, ಆಚರಣೆಯಾಗಲಿ, ದಿನಚರಿಯಾಗಲಿ ಲವಶೇಷವೂ ಬದಲಾಗುವುದಿಲ್ಲ. ಸಂಜೆ ಕಾಲೇಜು ಬಿಡಲಿಕ್ಕೂ ಅವನು ಸಿದ್ಧನಿಲ್ಲ. ಪ್ರಾಚಾರ್ಯರು ಬಂದು ಹೋದರು, ಮುದ್ದೇಗೌಡನ ವರ್ತನೆಯಲ್ಲಿ ಬದಲಾವಣೆ ಇಲ್ಲ. ಭರತಖಂಡದಲ್ಲಿ ಉನ್ನತ ಶಿಕ್ಷಣ ಕುಂಟಿಕೊಂಡು ಸಾಗುತ್ತದೆ. ಜಗತ್ತು ಸೈಬರ್ ಯುಗದ ಕಡೆಗೆ ನಾಗಾಲೋಟದಿಂದ ಓಡುತ್ತಿದೆ. ದೇ. ಜವರೇಗೌಡ ಬರೆದ ಸಂಜೆ ಕಾಲೇಜೇ ಸರಿ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.